ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಸಣ್ಣ ಊರು, ಆ ಊರಲ್ಲಿ ಒಬ್ಬ ಸಣ್ಣ ರೈತ, ಆ ರೈತನ ಹೆಂಡತಿ, ಆಮೇಲೆ ಒಂದು ಸಣ್ಣ ಮಗು ಮನೆಯಲ್ಲಿ. ರೈತಗೆ ತುಂಬ ಸಹನೆ ಪಾಪ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಮನೆಗೆ ಬರ್ತಾನೆ. ಆ ಸಣ್ಣ ಜಮೀನು ಉತ್ತು, ಎಷ್ಟು ಸಂತೋಷವಾಗಿರಬೇಕೋ ಅಷ್ಟು ಸಂತೋಷವಾಗಿದ್ದಾನೆ. ಆದರೆ ಹೆಂಡತಿಗೆ ಸಿಕ್ಕಾಪಟ್ಟೆ ಕೋಪ, ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೋತಾಳೆ. ಆ ಕೋಪ ತಡೆಯೋಕ್ಕೆ ಆಗಲ್ಲ. ಒಂದಿನ ಪಕ್ಕದ ಮನೆಯವ್ರ ಜೊತೆ ಜಗಳ ಮಾಡ್ತಾಳೆ, ಇನ್ನೊಂದ್ಸರಿ ಗಂಡನ ಜೊತೆ ಜಗಳ ಮಾಡ್ತಾಳೆ, ಇನ್ನೊಂದ್ಸರಿ ಅತ್ತೆ ಸರಿ ಜೊತೆ ಜಗಳ ಮಾಡ್ತಾಳೆ, ಹೀಗೆ ಸಿಗ್ದವ್ರ ಜೊತೆ ಎಲ್ಲ ಜಗಳ ಮಾಡ್ತಿರ್ತಾಳೆ. ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೋತಾ ಇರ್ತಾಳೆ. ಅದು ಅವಳಿಗೂ ಗೊತ್ತು, ಏನು ಈ ಸಣ್ಣ ವಿಷಯಕ್ಕೆಲ್ಲ ಕೋಪ ಮಾಡ್ಕೋತೀನಲ್ಲ ನಾನು ಅಂತ. ಒಂದಿನ ಗಂಡನ ಕೇಳಿದ್ಲು, ಅಲ್ಲ ರೀ ನೋಡಿ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಂಗೆ ಕೋಪ ಬರುತ್ತೆ, ನೀವು ನೋಡಿದ್ರೆ ಕೋಪನೇ ಮಾಡ್ಕೊಳ್ಳಲ್ಲ, ಸಂತೋಷವಾಗಿರ್ತೀರಿ, ಈ ಕೋಪ ಕಡಿಮೆ ಮಾಡ್ಕೊಳ್ಳೋಕೆ ಏನು ಮಾಡ್ಬೇಕು ನಾನು? ರೈತ ಹೇಳ್ದ, ನೋಡು ಊರಾಚೆ ಒಬ್ಬರು ವೈದ್ಯರಿದ್ದಾರೆ, ಅಲ್ಲಿ ಹೋಗೋಣ ಬಾ. ಸರಿ ಬಿಟ್ಟು ಹೆಂಡ್ತಿನ ಕರ್ಕೊಂಡೋದ. ವೈದ್ಯರು ಕೇಳಿದ್ರು, ಏನಮ್ಮ ಪ್ರಾಬ್ಲಮ್ ನಿಂದು? ಇವಳು ಹೇಳಿದಿಲ್ಲ, ಇಲ್ಲ ಸ್ವಾಮಿ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪ ಬಂದ್ಬಿಡುತ್ತೆ, ಇವಾಗ ನೋಡಿ ಬೇಕಾದ್ರೆ ನೀವೇ ಒಂದು ಐದು ನಿಮಿಷ ನನ್ನ ಜೊತೆ ಮಾತಾಡಿ, ನಿಮ್ಮ ಮೇಲೆ ಕೋಪ ಬಂದ್ಬಿಡುತ್ತೆ ನನಗೆ. ಸರಿ ಡಾಕ್ಟ್ರು, ಹೌದಾ, ಒಂದು ನಿಮಿಷ ಇರೋ, ನನಗೂ ಹಿಂಗೆ ಆಗ್ತಾಯಿತ್ತು ಸ್ವಲ್ಪ ಮೊದಲು, ನನಗೆ ನಮ್ಮ ಡಾಕ್ಟ್ರ್ ಇದ್ರಲ್ಲ ಅವರೊಂದು ಔಷಧಿ ಕೊಟ್ಟಿದ್ರು, ಅದು ಹಾಕೊಂಡ್ಮೇಲೆ ಸರಿ ಹೋಯ್ತು, ಇದು ನಂಗೆ ಸಿಗುತ್ತಾ ನೋಡ್ತೀನಿ ಅಂತ ಮನೆ ಒಳಗಡೆ ಹೋದರು. ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಪಾಕೆಟ್ ಇಟ್ಕೊಂಬಂದರು. ಬಂದು ಕೊಟ್ಟರು, ನೋಡು ಇದು ಔಷಧಿ ಇದೆಯಲ್ಲ ತುಂಬ ಇಂಪಾರ್ಟೆಂಟ್ ಔಷಧಿ, ನಂದು ಕೋಪ ಇದರಲ್ಲೇ ಕಡಿಮೆ ಆಗಿದ್ದು, ಆದ್ದರಿಂದ ನಿಂದು ಕಮ್ಮಿ ಆಗುತ್ತೆ. ಏನು ಮಾಡು, ಕೋಪ ಬರುತ್ತಲ್ಲ ಯಾರ ಜೊತೆ ಮಾತಾಡುವಾಗ, ತಕ್ಷಣ ಈ ಔಷಧಿನ ಬಾಯಲ್ಲಿ ಹಾಕೊಂಬಿಡು, ನುಂಗ್ಬೇಡ, ಅರ್ಥ ಆಯ್ತಲ್ಲ? ನುಂಗಿದ್ರೆ ಜಾಸ್ತಿ ಪವರ್ ಹೊಟ್ಟೋಗುತ್ತೆ. ಬಾಯಲ್ಲಿ ಇಟ್ಕೊಂಡು ಚಪ್ಪರಿಸ್ತಾ ಇರಬೇಕಷ್ಟೇ, ಅರ್ಥ ಆಯ್ತಲ್ಲ? ಬಾಯಿ ಮುಚ್ಕೋಬೇಕು, ಚಪ್ಪರಿಸ್ತಾ ಇರಬೇಕು. ಈ ಮಾತ್ರೆನ ಕರಗೋ ತನಕ ಚಪ್ಪರಿಸ್ತಾ ಇರಬೇಕು, ಅರ್ಥ ಆಯ್ತಲ್ಲ? ಯಾರ ಮೇಲಾದ್ರೂ ಕೋಪ ಬಂತ ತಕ್ಷಣ ಏನು ಮಾಡು, ಒಂದು ಬಾ ಮಾತ್ರೆ ಬಾಯಲ್ಲಿ ಹಾಕೊಂಬಿಡು, ಈ ಮಾತ್ರೆನ ನಿನ್ನ ಹತ್ರ ಇಟ್ಕೊಳ್ಳಿ ಯಾವಾಗಲೂ. ಸರಿ, ರೈತನ ಹೆಂಡತಿ ಖುಷಿ ಆಯಿತು, ಮಾತ್ರೆ ತೊಗೊಂಡು ಹೊಟ್ಟೋದ್ಲು. ಒಂದು ತಿಂಗಳಾದ್ಮೇಲೆ ಬಂದರು ಇಬ್ಬರೂ ಡಾಕ್ಟರ್ ಹತ್ರ. ಬಂದು ರೈತನ ಹೆಂಡತಿ ಡಾಕ್ಟರ್ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಲು. ಮಾಡ್ಬಿಟ್ಟು ಹೇಳಿದ್ರು, ಡಾಕ್ಟ್ರೇ ನಿಮ್ಮಿಂದ ತುಂಬ ಉಪಕಾರ ಆಯಿತು ನನಗೆ, ನೀವು ನನ್ನ ಪಾಲಿನ ದೇವರು. ಡಾಕ್ಟ್ರ್ ಕೇಳಿದ್ರು, ಏನಾಯ್ತಮ್ಮ ಅಂತ. ಅಲ್ಲ, ನೀವು ಎಷ್ಟು ಪವರ್ಫುಲ್ ಮಾತ್ರೆ ಕೊಟ್ಬಿಟ್ಟಿದ್ದೀರಾ, ನಮ್ಮ ಅತ್ತೆ ಬಂದೇನೋ ಜಗಳ ಮಾಡೋಕ್ಕೆ ಬಂದರು, ಇನ್ನೇನು ಕೋಪ ಬರ್ತಾಯಿತ್ತು ನನಗೆ, ಬಾಯಲ್ಲಿ ಹಾಕೊಂಡು ಚಪ್ಪರ್ಸಕ್ಕೆ ಶುರು ಮಾಡಿದೆ, ತಕ್ಷಣನೇ ಕೋಪ ಹೊರ್ಟೋಯ್ತು ನೋಡಿ, ಆರಾಮಾಗ್ಬಿಟ್ಟೆ ಸ್ವಲ್ಪ ಹೊತ್ತಾದ್ಮೇಲೆ. ಇನ್ನೊಬ್ರು ಯಾರೋ ಕೋಪ ಬಂತು, ಬಾಯಲ್ಲಿ ಹಾಕೊಂಡೆ, ಬಾಯಿ ಮುಚ್ಕೊಂಡು ಚಪ್ಪರ್ಸಕ್ಕೆ ಶುರು ಮಾಡಿದೆ, ಅವ್ರ ಪಾಡ್ಗೆ ಅವ್ರು ಹೊಟ್ಟೋದ್ರು ಅಷ್ಟೇ, ಕೋಪನೇ ಕಮ್ಮಿ ಆಗೋಯ್ತು ನಂದು. ಎಷ್ಟೊಂದು ಒಂಥರ ಮ್ಯಾಜಿಕ್ ಆಗೋಯ್ತಲ್ಲ ನೀವು ಕೊಟ್ಟಿದ್ದ ಔಷಧಿ. ಡಾಕ್ಟ್ರ್ ಹೇಳಿದ್ರು, ಅಯ್ಯೋ ಇದೇನು ಔಷಧಿ ಗಿೌಷಧಿ ಏನಿಲ್ಲಮ್ಮ, ಅದು ಬರೀ ಸಕ್ಕರೆದು ಅಷ್ಟೇ ಟ್ಯಾಬ್ಲೆಟ್ಸು. ಏನು ಇದಕ್ಕೆ ಮುಖ್ಯ ಅಂದರೆ, ಏನಾದರೂ ಕೋಪ ಬಂದಾಗ ನೀನು ಬಾಯಿ ಮುಚ್ಕೊಂಡಿರ್ತಾ ಇದ್ದಲ್ಲ, ಚಪ್ಪರಿಸ್ತಾ ಅಷ್ಟೇ. ಕೋಪಕ್ಕೆ ನಿಜವಾದ ಮದ್ದು ಅಂದರೆ ಕೋಪ ಬಂದಾಗ ಯಾರ ಜೊತೆನೂ ಮಾತಾಡದೆ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು ಅಷ್ಟೇ. ಈ ಔಷಧಿ ಅಷ್ಟೇ ಮಾಡಿದ್ದು. ಕೋಪ ಬಂದಾಗ ಬಾಯಿ ಮುಚ್ಕೊಂಡಿದ್ದೆ, ಚಪ್ಪರಿಸ್ತಾ ಇದ್ದೆ ಆ ಚ ಇದನ್ನು ಮಾತ್ರೆನ, ಬಂದವರು ಸುಮ್ಮನೆ ಅವ್ರ ಪಾಡಿಗವ್ರು ಹೋದರು, ನಿನ್ನ ಕೋಪನೂ ಕಡಿಮೆ ಆಯಿತು ಅಷ್ಟೇ, ಇದನ್ನೇ ಫಾಲೋ ಮಾಡು ಅಷ್ಟೇ ಮುಂದಕ್ಕೆ ಅಂತ ಹೇಳಿ ಕಳಿಸಿದ್ರು. ಸ್ನೇಹಿತರೆ, ಕೋಪಕ್ಕೆ ಎಷ್ಟು ಈಸಿಯಾದ ಮದ್ದಲ್ವಾ ಇದು. ಇನ್ಮೇಲೆ ಕೋಪ ಬಂದರೆ ನಾವು ನಮ್ಮ ಹತ್ರನೂ ಈ ಸಕ್ಕರೆದು ಟ್ಯಾಬ್ಲೆಟ್ ಇದೆ ಅಂದ್ಕೊಂಡು ಸುಮ್ಮನೆ ಬಾಯಲ್ಲಿ ಹಾಕ್ಕೊಂಡು ಬಾಯಿ ಮುಚ್ಕೊಂಡು ಇದ್ಬಿಡೋಣ. ಬಾಯಿ ಮುಚ್ಕೊಂಡಿದ್ರೆ ನಮ್ಮ ಕೋಪನೂ ಕಡಿಮೆ ಆಗುತ್ತೆ, ಬೇರೆಯವರು ಸಂತೋಷವಾಗಿರ್ತಾರೆ. ಏನಂತೀರಾ ಅಲ್ವಾ? Thank you so much for listening.